ಏನು ಹೆಸರು ಪುಟ್ಟ ನಿಂದು? ನಿನ್ನ ಹೆಸರೇನು?
ಚೈತ್ರ, ದೀಪಾಲಿ, ಚೈತ್ರ ಬಿಡೋದು.
ಮಾತನಾಡಲ್ವಾ?
Thank you Sharath, ಇಷ್ಟೆಲ್ಲ ತಂದು ಕೊಟ್ಟಿದ್ದೀನಿ ನಂಗೆ.
ಎಲ್ಲ
ನನಗಲ್ಲ, ಸಾರಿ, ಎಲ್ಲ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ
Thank you.
ನಾನು ಇತ್ತು ಮೇಡಮ್.
ಒಳ್ಳೆ
ಒಂದ್ಸಲ ನಾವು ಹೋದ್ಸಲ ಒಂದು ಏಕಲವ್ಯ ಅಂತ ಒಂದ್ಸಲ ಸ್ಪೋರ್ಟ್ಸ್
ಏಕಲವ್ಯ ಸ್ಪೋರ್ಟ್ಸ್ ಐಟಮ್ ತಂದು, ಐಟಮ್ ತಂದು ಕೊಟ್ಟಿದ್ದೀನಿ.
ಫಸ್ಟ್ ಅಮೌಂಟ್ ಬಂದಿತ್ತಲ್ಲ, ಅದಕ್ಕೋಸ್ಕರ ನಾನು ಮತ್ತೆ 1000 ಅಂದರೆ ಬೇರೆಯವ್ರಿಗೆಲ್ಲ ಏನಾದರೂ ಹೆಲ್ಪ್ ಮಾಡ್ಬೇಕಂತ ಇದ್ದೀನಿ.
Okay
ಮತ್ತೆ ಸ್ವಲ್ಪ ಅಮೌಂಟ್ ಕೂಡ ಕೊಡ್ತೀನಿ.
okay okay, thank you, thank you.
Thank you. Paisa.
ಎಲ್ಲ ಬನ್ನಿ, ಎಲ್ಲರೂ ಬನ್ನಿ.
ಎಲ್ಲ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ಇನ್ನೊಂದು ಹೊಸ ವೀಡಿಯೋದಲ್ಲಿ ನಾನು ಒಂದು ವರ್ಷದ ಹಿಂದೆ ಒಂದು ವೀಡಿಯೋನ ಮಾಡಿದೆ. ಅದರಲ್ಲಿ ನಾನು ಹೇಳಿದ್ದೆ ಒಂದು ಈ ವಿಡಿಯೋನ ನೀವು ನೋಡಿ ಒಂದ್ಸಲ ಫಸ್ಟ್. 274 ಆಗಿದೆ ಸಬ್ಸ್ಕ್ರೈಬರ್ಸ್, ಮತ್ತೆ ಒಂದೆಷ್ಟು ಬೇಕು, ಒಂದು 7 ಚಿಲ್ಲರೆ ಬೇಕು. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಿಮ್ಮೊಂದು ಸಬ್ಸ್ಕ್ರೈಬಿಂದ ಸಲ ಬಡವರಿಗೆ ದಾನ ಮಾಡ್ತೀನಿ. ಅದ್ರ ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಆಗಿದೆ 4000, ಮತ್ತು 700 ಚಿಲ್ಲರೆ ಸಬ್ಸ್ಕ್ರೈಬ್ ಬೇಕು. ನೀವೇನು ಸಬ್ಸ್ಕ್ರೈಬ್ ಮಾಡಿದ್ರಿತ್ತಲ್ಲ, ನೆಕ್ಸ್ಟಿಂದ ಕಂಪ್ಲೀಟ್ ಆದರೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಲ್ಲ, ಅದ್ರ ಮೇಲೆ ವ್ಯೂಸ್ ಮೇಲೆ ಒಳ್ಳೆ ದುಡ್ಡು ಸಿಗುತ್ತೆ. ವ್ಯೂಸ್ ಬಂದರೆ ಆ ದುಡ್ಡು ಇತ್ತಲ್ಲ ಬಡವರಿಗೆ ದಾನ ಮಾಡಬೇಕಂತ ಇದ್ದೇನೆ. ನಾನು ಸ್ಟಾರ್ಟಿಂಗ್ ಆ ವಿಡಿಯೋದಲ್ಲಿ ಡೊನೇಟ್ ಮಾಡ್ದಂತ ಹೇಳಿದಲ್ಲ, ಇವಾಗ ನನಗೆ 9 ತಿಂಗಳು 8-9 ತಿಂಗಳು ಆಯ್ತು ಹಣ ಬರಲಿಕ್ಕೆ ಯೂಟ್ಯೂಬಿಂದ. $100 ಕಂಪ್ಲೀಟ್ ಆಗಿದೆ. ಇವಾಗ ಯೂಟ್ಯೂಬಿಂದ ಹಣ ಬಂದಿದೆ ನನಗೆ. ಕೆಲವರೆಲ್ಲ ಹೇಳ್ತಾರೆ ಎಷ್ಟು ಬರುತ್ತಂತ, ಅಂದರೆ $100 ಅದು ಬಂದಿತ್ತು. 100 ಅಂದರೆ 8,810 10-14 ರೂಪಾಯಿ ಬಂದಿದೆ. ಅದಿವಾಗ ನಾನು ಅಂದರೆ ಒಂದು ಇಲ್ಲಿ ಸ್ಕೂಲಿದೆ, ಅಂದರೆ ಅವ್ರಿಗೆ ಕೆಲವರಿಗೆಲ್ಲ ತಂದೆ ತಾಯಿ ಇಲ್ಲ, ಕೆಲವರಿಗೆಲ್ಲ ಇದ್ದಾರೆ. ಇವಾಗ ಅಲ್ಲಿ ಮೇಡಮ್ ಹತ್ರ ಹೋಗಿ ಮಾತಾಡಿ ಬಂದೆ. ಅವ್ರೇನು ಹೇಳ್ತಾರೆ ಗೊತ್ತಾ, ನೀವು ರೇಷನ್ ಕೊಡ್ಲಿಕ್ಕೆ ಅಡ್ಡಿಲ್ಲ ಅಂತ ಹೇಳ್ತಾರೆ. ಮತ್ತು ಅವರಿಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ ಅಂತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಣ ಕೊಡ್ತೀನಿ, ಮತ್ತು ಅಲ್ಲಿ ರೇಷನ್ ಕೊಡ್ತೀನಿ. ಮತ್ತು ಅದಾದಮೇಲೆ ಮತ್ತೆ ಕೆಲವರು ರೋಡಲ್ಲಿ ಇರ್ತಾರಲ್ಲ, ಅವ್ರಿಗೆಲ್ಲ ಏನಾದರೂ ಹೆಲ್ಪ್ ಮಾಡುವ ಅಂತ ನೋಡಿದೆ. ಹೆಲ್ಪ್ ಅಂದರೆ ಏನಾದರೂ ಊಟ ಅಥವಾ ಊಟ ಕೊಡುವ ಅಂತ ನೋಡಿದೆ. ಇವತ್ತು ನಾನು ಡೊನೇಟ್ ಮಾಡ್ತೀನಿ ಫೈನಲಾಗಿ. ಸಾರಿ, 8-9 ತಿಂಗಳಾಗಿದೆ ನನಗೆ 8,000 ದುಡಿಲಿಕ್ಕೆ. ತುಂಬ ಕಷ್ಟ ಆಯ್ತು. ಆ ರಿಸ್ಕ್ ಯಾವ ಥರ ಇದೆ ಅಂತ ನನಗೆ ಗೊತ್ತಿದೆ. 8-9 ತಿಂಗಳಾಯ್ತಲ್ಲ, ಆ 8,000 ದುಡಿಲಿಕ್ಕೆ ತುಂಬ ಕಷ್ಟ ಆಯ್ತು. ಮತ್ತು ನೀವು ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ಆಯಿತಾ. ನಾನು ಡೊನೇಟ್ ಮಾಡ್ತಿದ್ದೇನೆ. ಆ ವೀಡಿಯೋನ ಇವತ್ತು ಹಾಕ್ತೀನಿ, ಬನ್ನಿ ಹೋಗುವ. ಯಾವುದೇ ಒಳ್ಳೆ ಕೆಲಸ ಮಾಡೋದಿದ್ದರೆ ಮೊದಲು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಕೊಡುವಂಥ, ಪ್ರಥಮ ಪೂಜಿತ ಗಣೇಶನಿಗೆ ಒಂದು ಪೂಜೆ ಕೊಡುವಂತ ಹೋಗ್ತಿದ್ದೇವೆ.
ಇವಾಗ ಕೆಳಗಡೆ ದೇವಸ್ಥಾನದಲ್ಲಿ ಹಣ್ಕಾಯಿ ಒಡೆದು ಇವಾಗ ಮೇಲ್ಗಡೆ ದೇವಸ್ಥಾನದಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಆಯ್ತು. ಇವಾಗ ಇಲ್ಲಿರೋ ದೇವರಂದ್ರೆ ಶಿವನ ಮೂರ್ತಿ ಇದೆ ಇಲ್ಲಿ. ಇಲ್ಲಿ ನೋಡಿ, ವ್ಯೂ ಎಲ್ಲ ನೋಡಿ ಒಳ್ಳೆ ಇದೆ. ಲೈಟ್ ಹೌಸ್ ಇದು. ಇಲ್ಲಿ ನೋಡಿ, ಹಿಂಗೆ ಬರುತ್ತೆ ದೇವಸ್ಥಾನದಲ್ಲಿ. ಕುಟುಂಬೇಶ್ವರ ದೇವಸ್ಥಾನ ಇದು. ಈ ವ್ಯೂ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಇವಾಗ ಯಾವ ಥರ ನೋಡಿ. ನಮ್ಮ ಬಂದರ್ ಇದು, ನಮ್ಮ ಡಾಕ್. ಫೈನಲಿ ಯೂಟ್ಯೂಬಿಂದ ಬಂದಂಥ ಹಣನ ನನ್ನ SBI ಅಕೌಂಟಿಗೆ ಬಂದಿದೆ. ಅದನ್ನು ಇವಾಗ ವಿಡ್ರಾ ಮಾಡಲಿಕ್ಕೆ ನಾವು ATM ಹತ್ರ ಬಂದಿದ್ದೇವೆ. ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ಲ ಈ ಥರ ಆಗೋದು, ಅದ್ರಗೋಸ್ಕರ ತುಂಬ ಖುಷಿಯಾಗಿತ್ತು. ಇವಾಗ ಇಲ್ಲಿ ಅಪ್ಪಣ್ಣ ಅಂಗಡಿಯಲ್ಲಿ ರೇಷನ್ ತರ್ಲಿಕ್ಕೆ ಬಂದಿದ್ದೇವೆ ನೋಡಿ. ಇವಾಗ ರೇಷನ್ ಎಲ್ಲ ಕಟ್ತಾ ಇದ್ದಾರೆ ಒಳಗಡೆ, ರೇಷನ್ ಎಲ್ಲ ಪ್ಯಾಕ್ ಮಾಡ್ತಿದ್ದಾರೆ ನೋಡಿ. ನಮ್ಮ ಭಟ್ಕಳ ಸರ್ಕಲ್ ಕಾಣಿಸ್ತಿದೆ ನೋಡಿ ಇಲ್ಲಿ, ನಮ್ಮೂರು ಭಟ್ಕಳದಲ್ಲಿ ನೋಡಿ. 3, 4, 5, 6, 7, 8, 8,800 ರೂಪಾಯಿ ಇದೆ ಇದರಲ್ಲಿ, 8,800 ಇದೆ. ಸ್ನೇಹಿತರೆ, ಇವಾಗ ನೋಡಿ ನಾವು ರೇಷನ್ ಎಲ್ಲ ತಗೊಂಡು ಬಂದಿದ್ದೇವೆ. ಇದರಲ್ಲಿ ಒಂದು 3,000, ಇದು ಒಂದು 900 ರೂಪಾಯಿ ಇತ್ತ ರೇಷನ್ಗೆ. ಬಿಲ್ ಕೂಡ ಇದೆ ಇಲ್ಲಿ. ಇವಾಗ ನಾವು ಆ ಸ್ಕೂಲ್ ಹತ್ರ ಹೋಗ್ತಿದ್ದೇವೆ ರೇಷನ್ ಅನ್ನ, ರೇಷನ್ ಮತ್ತೆ ಸ್ವಲ್ಪ ಅವರಿಗೆ ಅಮೌಂಟ್ ಕೊಡ್ತೀನಿ, ಒಂದು 3,000 ಕೊಡ್ತೀನಿ. ಮತ್ತೆ ಸ್ವಲ್ಪ 1900 ರೂಪಾಯಿ ಉಳಿದಿದೆ. ಅದನ್ನ ಬೇರೆಯವ್ರಿಗೆ, ಅಂದ್ರೆ ಅವ್ರಿಗೆಲ್ಲ ರೋಡ್ ಸೈಡ್ ಎಲ್ಲ ಕೂತ್ಕೊಂಡಿರ್ತಾರಲ್ಲ, ಅವರಿಗೆ ಏನಾದರೂ ಊಟ ಕೊಡುವಂತ ನೋಡಿದ್ದೇನೆ. ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವಾಗ ಈ ವಿಡಿಯೋದಲ್ಲಿ ಫಸ್ಟ್ ಇದು ಡೊನೇಟ್ ಮಾಡಿದಲ್ಲ, ಈ ವಿಡಿಯೋ ಮಾತ್ರ ಹಾಕ್ತೀನಿ. ಆ ವಿಡಿಯೋ ಮೇಲ್ಗಡೆ ಬರುತ್ತೆ, ಅದನ್ನು ನೋಡಿ ಆಯ್ತಾ. ನೋಡಿ ಸ್ನೇಹಿತರೆ, ಇದೇ ಸ್ಕೂಲ್. ನಾವೊಂದ್ಸಲ ಇಲ್ಲಿ ಡೊನೇಟ್ ಮಾಡಿದ್ದುಂಟು ಇಲ್ಲಿ. ಹೋದ್ ಸಲ, ಹೌದು, ಅಂದರೆ ಮಾರ್ಚಲ್ಲಿ ಹೋಳಿ ಹಬ್ಬದಲ್ಲಿ ನಮ್ಮ ಟೀಮ್ ಗ್ರೂಪ್ ಅವ್ರು ಮಾಡಿದ್ರು. ನೋಡಿ, ಕೆಲವ್ರಿಗೆಲ್ಲ ಸರಿ ಮಾತಾಡ್ಲಿಕ್ಕೂ ಬರಲ್ಲ ಇಲ್ಲಿ. ಮೇಡಮ್ ಬರುದಿಲ್ಲ ಅಂತ ಹೇಳಿದ್ರಾ? ಬಂದ್ರಾ? ಹಾಯ್ ಮಾಡಿ, ಹಾಯ್ ಮಾಡಿ. ಅವ್ರದ್ದೆಲ್ಲ ಇಲ್ಲೇ ನೋಡಿ, ಇಲ್ಲೇ ಇರೋದು ಅವರೆಲ್ಲ ರೂಮಲ್ಲಿ. ಹಾಯ್ ಸ್ನೇಹಿತರೆ, ನಾನು ತಂದಿರುವ ಐಟಮ್ಸ್ ಕಿಟ್ಗಳು ಇದರಲ್ಲಿ ಎಲ್ಲ ತಿಂಡಿ ಐಟಮ್ಸ್ಗಳು ತಂದಿದ್ದೇನೆ. ಟೋಟಲ್ ಬೆಲೆ 3900 ರೂಪಾಯಿ ಎಷ್ಟು ಆಯಿತು ಇದರಲ್ಲಿ. ನೋಡಿ ಸ್ನೇಹಿತರೆ, ಇವರು ಯಾವ ಥರ ಇದ್ದಾರೆ ಅಂತ. ಇವರಿಗೆ ಕೆಲವರಿಗೆಲ್ಲ ಮಾತು ಬರಲ್ಲ, ನೋಡಿದರೆ ಒಂಥರ ಅನಿಸುತ್ತೆ. ನೀವು ಕೂಡ ಡೊನೇಟ್ ಮಾಡ್ಬೋದು ಇಲ್ಲಿ ಮಾಡೋದಿದ್ರೆ.
Thank you Sharath, ಇಷ್ಟೆಲ್ಲ ತಂದು ಕೊಟ್ಟಿದ್ದೀನಿ ನನಗೆ. ಹಾಂ, ನನಗಲ್ಲ, ಸಾರಿ, ಎಲ್ಲ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಒಂದು.
ನೋಡಿ, ಆಯ್ತು ಮೇಡಮ್. ಒಂದ್ಸಲ ನಾವು ಹೋದ್ಸಲ ಒಂದು ಏಕಲವ್ಯ ಅಂತ ಅದು ಒಂಥರ ಸ್ಪೋರ್ಟ್ಸ್
ಏಕಲವ್ಯ ಸ್ಪೋರ್ಟ್ಸ್ ಐಟಮ್ ತಂದು ಐಟಮ್ ತಂದು ಕೊಟ್ಟಿದ್ದೆ.
ಫಸ್ಟ್ ಅಮೌಂಟ್ ಬಂದಿತ್ತಲ್ಲ, ಅದಕ್ಕೋಸ್ಕರ ನಾನು ಮತ್ತೆ 1000 ಅಂದರೆ ಬೇರೆಯವ್ರಿಗೆಲ್ಲ ಏನಾದರೂ ಹೆಲ್ಪ್ ಮಾಡ್ಬೇಕಂತಿದ್ದೀನಿ.
Okay
ಮತ್ತೆ ಸ್ವಲ್ಪ ಅಮೌಂಟ್ ಕೂಡ ಕೊಡ್ತೀನಿ.
okay okay, thank you, thank you.
Thank you.
Thank
Paisa.
ಇಲ್ಲ ಇಲ್ಲ, ಬನ್ನಿ, ಎಲ್ಲರೂ ಬನ್ನಿ.
ಎಲ್ಲ ಬನ್ನಿ.
ಸುಧಾ, ಅರ್ಚನಾ.
ಏನು ಹೆಸರು ಬರ್ತದೆ ನಿಂದು? ಮಾತು ಬರಲ್ವಾ? ನಿನ್ನ ಹೆಸರೇನು?
ಚೈತ್ರ.
ಮಾತು ಬರಲ್ವಾ?
ಸರಿ ಬಿಡು.
Thanks ಹೇಳ್ರೆ.
Thank you ಅಣ್ಣ.
Thank you. Thank you so much.
Thank you ಅಣ್ಣ.
Sure.
ಬಿದ್ದೀರ.
ಎಲ್ಲ ಟಾಟಾ ಮಾಡ್ರಿ.
ಮೇಡಮ್ ಬರ್ತೀನಿ. ಹಾಂ, ಟಾಟಾ. ಈಗ ಕಂಪ್ಲೀಟ್ ಆಯ್ತು. ಅಂದರೆ ನಂದೊಂದು ಆಸೆ ಇತ್ತು, ಹೇಗಾದರೂ ಮಾಡಿ ನಾನು ಅದನ್ನು ಡೊನೇಟ್ ಮಾಡಬೇಕು. ಇನ್ನು ಸ್ವಲ್ಪ 1900 ರೂಪಾಯಿನ ಉಳಿದಿದೆ. ಅದನ್ನು ನಾನು ಅಂದರೆ ರೋಡ್ ಸೈಡೆಲ್ಲ ಕೂತ್ಕೊಂಡಿರ್ತಾರಲ್ಲ ಅವರಿಗೆ ಏನಾದರೂ ಊಟ ಕೊಡುವ ಅಂತ ನೋಡಿದ್ದೇನೆ. ಅದನ್ನು ಪಾರ್ಟ್ ಮತ್ತೊಂದು ವೀಡಿಯೋದಲ್ಲಿ ಹಾಕ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಮೇಲ್ಗಡೆ ಬರುತ್ತೆ, ಅದನ್ನು ನೋಡಿ. ಮತ್ತು ಕೆಲವರೆಲ್ಲ ಹೇಳ್ತಾರೆ, ಕೆಲವರೆಲ್ಲ ಹೇಳಲಿಕ್ಕೆ ಹೋಗ್ಬೇಡಿ, ಅಷ್ಟೊಂದು ಯಾಕೆ ಡೊನೇಟ್ ಮಾಡಿದ್ದೇನೆ, ಅಷ್ಟೆಲ್ಲ ಮಾಡಬಾರ್ದಿತ್ತು, ಸ್ವಲ್ಪ ಮಾಡಬೇಕಿತ್ತು, ಆ ಥರ ಎಲ್ಲ ಹೇಳ್ಬೇಡಿ. ಯಾಕಂದರೆ ನಂದಂದರೆ ನಾನು ಅಂದರೆ ಆವಾಗಿಂದ ಒಂದು ಡ್ರೀಮ್ ಇತ್ತು, ಅದನ್ನು ಫಸ್ಟ್ ದುಡ್ಡು ನನಗೆ ಬೇಡ, ಅದನ್ನು ಡೊನೇಟ್ ಮಾಡುವ ಅಂತ. 1 ರೂಪಾಯಿನೂ ಬೇಡ, ಇದೆಲ್ಲ ನನಗೆ 1 ರೂಪಾಯಿನೂ ತಗೊಳ್ಳಿಲ್ಲ ನನಗೆ, ಅಂದರೆ ಆಸೆ ಇಲ್ಲ ಆ ದುಡ್ಡು ಮೇಲೆ ಫಸ್ಟ್ ಅಮೌಂಟ್ ಬಂದಿದ್ದು. ಮತ್ತು ನೋಡಿ, ಸಪೋರ್ಟ್ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಕ್ಯಾಮ್ರನೂ ಸರಿ ಇಲ್ಲ, ಮೊಬೈಲ್ ಒಂಥರ ಬಿಸಿಲಲ್ಲಿ ವೀಡಿಯೋ ಮಾಡಿದ್ರೆ ಹೀಟ್ ಆಗುತ್ತೆ ಫುಲ್. ಒಂದು ಮೊಬೈಲ್ ತಗೊಳ್ಬೇಕು, ಆಗ ನೆಕ್ಸ್ಟಿಂದ ನೀವು ಸಪೋರ್ಟ್ ಮಾಡಿದ್ರೆ ನೋಡುವ. ಮತ್ತು ಒಳ್ಳೊಳ್ಳೆ ವೀಡಿಯೋನ ಹಾಕ್ತೀನಿ, ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲ ಆಗ್ತದೆ. ಮತ್ತು ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಲಿಂಕ್ ಕೊಡ್ತೀನಿ, ಅದೆಲ್ಲ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಕೂಡ ಒಳ್ಳೆ ಫಾಲೋವರ್ಸ್ ಇದ್ದಾರೆ ನನಗೆ, ಅದರಲ್ಲಿ ಸುಮಾರು ವ್ಯೂಸ್ ಎಲ್ಲ ಬರುತ್ತೆ, ತುಂಬ ಖುಷಿ ಆಗುತ್ತೆ ವೀಡಿಯೋ ಎಲ್ಲ ಮಾಡಲಿಕ್ಕೆ. ಮತ್ತು ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನೂ ಇಲ್ಲ ಇದರಲ್ಲಿ. ಸರ್ಟಿಫಿಕೇಟ್ ಕೊಟ್ಟವರು ನನಗೆ ಸ್ನೇಹಿತರೆ, ಮೊದಲೇದಾಗಿ ನಮ್ಮ ಬೋಟ್ನವ್ರೆಲ್ರಿಗೂ ತುಂಬ thanks ಹೇಳ್ತೀನಿ. ಈ ಥರ ಎಲ್ಲ ವೀಡಿಯೋ ಮಾಡಲಿಕ್ಕೆ ಕೊಟ್ಟಿದ್ರೆ, ಬೋಟವರು ವೀಡಿಯೋ ಮಾಡಲಿಕ್ಕೆ ಕೊಡಲಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತೆಲ್ಲ ಈ ಥರ ಎಲ್ಲ ಮಾಡಲಿಕ್ಕೆ. ಬೋಟಿನ ಓನರ್ ಆಗಲಿ ಎಲ್ರಿಗೂ thanks ಹೇಳ್ತೀನಿ. ನಮ್ಮ ಊರಿನವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ ಸುಮಾರು ಜನ. ಮತ್ತು ಹೆಸರು ಹೇಳಿಕ್ಕೆ ಹೋದರೆ ಸುಮಾರು ಜನ ಆಗುತ್ತೆ. ಅದ್ರಗೋಸ್ಕರ ಎಲ್ರಿಗೂ thanks ಹೇಳ್ತೀನಿ. ನನಗೆ ಸಪೋರ್ಟ್ ಮಾಡಿದಂಥ ನಮ್ಮ ಊರಿನವ್ರಿಗೆ ಎಲ್ರಿಗೂ ತುಂಬ ಧನ್ಯವಾದ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋ ಪ್ಲೀಸ್ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ಪಾರ್ಟ್ 2 ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಆಯಿತಾ. ಮತ್ತೊಂದು ಡೊನೇಟ್ ಮಾಡಿದ ವೀಡಿಯೋ ಇದೆ, ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ಆಯಿತಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ.